ಗೀತಾ ಮಹಾತ್ಮೆ. ವಾಸ್ತವವಾಗಿ ಭಗವದ್ಗೀತೆಯನ್ನು ವರ್ಣಿಸಲು ಅಸಾಧ್ಯ. ಇದೊಂದು ಉತ್ತಮ ಮಾಹಿತಿಯನ್ನು ಕೊಡುವ ಜ್ಞಾನ ಭಂಡಾರ. ಮಾನವನ ಸಹಜ ಸ್ವಭಾವಗಳಾದ ಅಹಂಕಾರ, ಈರ್ಷ್ಯೆ, ಕಾಮ, ಕ್ರೋಧಗಳನ್ನು ನಿರ್ಮೂಲನ ಮಾಡಿ ಕ್ಷಣ ಕ್ಷಣಕ್ಕೂ ನಮ್ಮ ಸ್ವಭಾವಗಳನ್ನು ಇನ್ನಷ್ಟು ಮತ್ತಷ್ಟು ಉತ್ತಮ ವಿಚಾರಗಳಿಗೆ ಪ್ರೇರೇಪಿಸುವ, ಉತ್ತಮ ಸಂಸ್ಕಾರಗಳನ್ನು ತುಂಬಿಸುವ ಕೆಲಸ ಭಗವದ್ಗೀತೆ ಮಾಡುತ್ತದೆ. ಇದರಿಂದ ಮನುಷ್ಯ ತನ್ನ ಪ್ರಗತಿಯೊಂದಿಗೆ ಸಮಾಜದ ಪ್ರಗತಿಗೂ ಕಾರಣನಾಗುತ್ತಾನೆ. ಭಗವದ್ಗೀತೆಯಲ್ಲಿ ಒಂದೊಂದು ಶಬ್ದದ ಅರ್ಥವನ್ನು ಗ್ರಹಿಸಬೇಕು. ಇದರಿಂದ ನಮ್ಮಲ್ಲಿ ಒಂದು ಉತ್ತಮ ಜಾಗೃತಿ ಉಂಟಾಗುತ್ತದೆ. ನಮ್ಮ ಒಳಗಿರುವ ಉದಾತ್ತ ಭಾವನೆಗಳು ಹೊರಬರುತ್ತವೆ. ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಹಲವಾರು ಉತ್ತಮ ಮಾಹಿತಿ ಇದರಿಂದ ದೊರೆಯುತ್ತದೆ. ಭಗವಂತನ ವಾಣಿಯಲ್ಲಿ ಅಹಂಕಾರ ಹಾಗೂ ತೋರ್ಪಡಿಕೆಯ ಮಾತುಗಳಿಲ್ಲ. ಅಹಂಕಾರರಹಿತವಾದ ಸೌಜನ್ಯಪೂರ್ಣವಾದ ಸುಂದರ ಜೀವನದ ಮಾದರಿ ಭಗವದ್ಗೀತೆ. ಇದೊಂದು ಮಹಾಸಾಗರ. ಇಂಥ ಸಾಗರದಲ್ಲಿ ಯಾವುದು ಇದೆ, ಯಾವುದು ಇಲ್ಲ ಎಂದು ತೀರ್ಮಾನಿಸಲಾಗದು. ಕೇವಲ ಗ್ರಂಥಗಳಲ್ಲಿ ಅಥವಾ ಸೂತ್ರಗಳಲ್ಲಿ ಓದಿ ಭಗವದ್ಗೀತೆಯನ್ನು ತಿಳಿಯುವುದು ಅಸಾಧ್ಯ. ಇದನ್ನು ಓದಿದಷ್ಟು ತಿಳಿದಷ್ಟು ಇದು ನಮ್ಮನ್ನು ಇನ್ನೂ ಆಳಕ್ಕೆ ತೆಗೆದುಕೊಂಡು ಹೋಗುತ್ತದೆ. ಇದು ಪರಮರಹಸ್ಯವಾದ ಉಪನಿಷತ್ತಿನ ಸಾರಸಂಗ್ರಹ. ಭಗವದ್ಗೀತೆ ರಹಸ್ಯಮಯವಾದ ವಿಚಾರ ಹಾಗೂ ಆಧ್ಯಾತ್ಮ ವಿದ್ಯೆಯನ್ನು ತುಂಬಿಕೊಂಡಿರುವ ಗ್ರಂಥ. ಇದು ಒಂದು ಬೆಂಕಿ ಪೆಟ್ಟಿಗೆಯಲ್ಲಿರುವ ಅಗ್ನಿ ಇದ್ದಂತೆ. ಕೇವಲ ಜೇಬಲ್ಲಿ ಇಟ್ಟುಕೊಂಡು ಹೋಗುವ ಬೆಂಕಿ ಪೊಟ್ಟಣದ ಒಂದು ಬೆಂಕಿ ಕಡ್ಡಿ ಇಡೀ ಪ್ರಪಂಚವನ್ನೇ ಸುಟ್ಟು ಬೂದಿ ಮಾಡುವ ಶಕ್ತಿಯನ್ನು ಒಳಗೊಂಡಿರುವಂತೆ ಭಗವದ್ಗೀತೆ 700 ಶ್ಲೋಕ 18 ಅಧ್ಯಾಯಗಳ ಚಿಕ್ಕ ಒಂದು ಪುಸ್ತಕದಲ್ಲಿ ಅಡಗಿದ್ದರೂ ಈ ಕೃತಿಯ ಶಕ್ತಿ ಅಪಾರವಾದುದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಈ ಭಗವದ್ಗೀತೆ ಎಂಬ ಗ್ರಂಥ ವಿಶ್ವಮಾನ್ಯತೆಯನ್ನು ಪಡೆದಿದೆ. ಇದರ ಒಂದೊಂದು ಪದವನ್ನು ಬಿಡಿಸಿ ಬಿಡಿಸಿ ನೋಡಿದರೂ ಅದರ ಮಹತ್ವ, ಆಳ, ಅರ್ಥವನ್ನು ತಿಳಿಯಲಾರೆವು. ರತ್ನಗರ್ಭಸಾಗರದ ಆಳಕ್ಕಿಳಿದಷ್ಟು ಅಮೂಲ್ಯ ರತ್ನಗಳು ದೊರೆಯುವಂತೆ ಪ್ರತಿಯೊಂದು ಬಾರಿ ಓದಿದಾಗಲೂ ಅದು ಹೊಸ ಅರ್ಥವನ್ನು ಕೊಡುತ್ತದೆ. ಪ್ರತಿ ಬಾರಿಯೂ ಅದರ ವ್ಯಾಖ್ಯಾನ ಮಾಡಿದಾಗ ಭಗವದ್ಗೀತೆಯಲ್ಲಿ ಹೊಸ ಹೊಸ ಅರ್ಥ ಕಂಡುಬರುತ್ತದೆ. ಆಚಾರ್ಯ ಶಂಕರರು ಭಗವದ್ಗೀತೆಯ ಭಾಷ್ಯವನ್ನು ಬರೆದ ಮೊದಲಿಗರು. ಬರೆದುದು ಮಾತ್ರವಲ್ಲ, ಅದರ ಪ್ರಸಾರವನ್ನು ಮಾಡಿದವರು. ಆಚಾರ್ಯ ರಾಮಾನುಜರು ಕೂಡ ಆ ಬಳಿಕ ಜಗತ್ತಿಗೆ ಭಗವದ್ಗೀತೆಯ ಮಹಿಮೆಯನ್ನು ತಿಳಿಸಿದ್ದಾರೆ. ಒಬ್ಬೊಬ್ಬರು ವಿಭಿನ್ನವಾದ ದೃಷ್ಟಿಕೋನದಿಂದ ಭಗವದ್ಗೀತೆಯನ್ನು ವರ್ಣಿಸಿದ್ದಾರೆ. ಇಂಥ ಭಗವದ್ಗೀತೆಯನ್ನು ಪಡೆದ ನಾವು ಧನ್ಯರು. ಹರಿ ಓಂ.